ಬ್ರೇಕಿಂಗ್ ನ್ಯೂಸ್: ರಾಜ್ಯದಲ್ಲಿ ನಿಲ್ಲದ ಜಾತಿ ನಿಂದನೆ ಪ್ರಕರಣಗಳು. ಮನೆಯೊಳಗೆ ಬಂದಳೆಂದು ದಲಿತ ಮಹಿಳೆಯನ್ನು ಮನೆಯಿಂದ ಆಚೆ ಎಳೆದು ತಂದು, ನೀನು ಕೀಳು ಜಾತಿಯವಳು, ಮನೆಯೊಳಗಡೆ ಬಂದಿದ್ಯಾ ಎಂದು ಸಾರ್ವಜನಿಕವಾಗಿ ಜಾತಿ ನಿಂದನೆ ಮಾಡಿದ ಪ್ರಕರಣ ಬಾಣಸವಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಸಂಬಂಧ ಬಾಣಸವಾಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಅತಿ ಶೀಘ್ರದಲ್ಲೇ ಆರೋಪಿಯನ್ನು ಬಂಧಿಸುವುದಾಗಿ ಎಸಿಪಿ ಉಮಾಶಂಕರ್ ನೊಂದ ಮಹಿಳೆಗೆ ಭರವಸೆ ಕೊಟ್ಟಿದ್ದಾರೆ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಇದೇನಾಗಿದೆ ಅಂದರೆ, ನಾವು ಬಾಣಸವಾಡಿ ಸ್ಟೇಷನಲ್ಲಿ ಒಂದು ಜಾತಿ ನಿಂದನೆ ಕೇಸ್ನ ಕೊಟ್ಟಿದ್ವಿ. ಅವರು ನಮಗೆ ಇಮಿಡಿಯೇಟಾಗಿ ಸ್ಪಂದಿಸಿ, ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸ್ಪಂದಿಸಿ ACP ಅವ್ರ ಹತ್ರ ಮಾತಾಡಿ FIR ಮಾಡಿಕೊಟ್ರು. ಆದರೂ ಇವಾಗ ಬಂಧನ ನಮಗೆ ಮಾಡೇ ಮಾಡ್ತೀವಿ ಅಂತ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಶಿವಶಂಕರ್ ಅಂತ ACP ಅವರು ಇದ್ದಾರೆ. ಅವರು ಖಂಡಿತ ನಾವು ಬಂಧನ ಮಾಡ್ತೀವಿ, ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಸಂಪೂರ್ಣವಾದ ನಂಬಿಕೆ, ಭರವಸೆ ಇದೆ. ದಯವಿಟ್ಟು ಅವರು ನಮಗೋಸ್ಕರ ಬಂಧನ ಮಾಡಿ, ಒಂದು ಈ ಜಾತಿ ನಿಂದನೆ ಕೇಸ್ನಲ್ಲಿ ಬಂಧನ ಮಾಡಿ, ಈ ಹೆಣ್ಮಗು ಚಂದ್ರಕಲಾ ಏನಿದ್ದಾರೆ ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಸಂಪೂರ್ಣವಾಗಿ ಬಾಣಸವಾಡಿ ಸ್ಟೇಷನ್ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ACP ಧನ್ಯವಾದ ತಿಳಿಸ್ತೀನಿ. ನಿಜವಾಗ್ಲೂ ನಮ್ಮ ಕೆಲಸ ಬಂಧನ ಮಾಡಿಸ್ಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ಕೋತೀನಿ ಅವ್ರು.
ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಅಂತ. ನರಸಿಂಹ ಅನ್ನೋರು ಮನೆಗೆ ನಾನು ಹೋಗಿದ್ದೆ. ಅದು ಏನೋ ಒಂಚೂರು ಮಾತಾಡಬೇಕಾಗಿತ್ತು ಅಂತ ಅವ್ರ ತಾಯಿ ಹತ್ರ ಹೋಗಿದ್ದೆ. ಅವ್ನು ಬಂದ್ಬಿಟ್ಟು, ನೀವು ಕೀಳು ಜಾತಿಯವರು, ನಮ್ಮ ಮನೆ ಒಳಗೆಲ್ಲ ಬರಂಗಿಲ್ಲ ಅಂತ ಅಂದ್ಬಿಟ್ಟು ಅವ್ರ ತಾಯಿ ಲಕ್ಷ್ಮಿನೂ ಅವರಿಬ್ರು ನನ್ನ ಎಳ್ಕೊಬಂದು ರೋಡಲ್ಲಿ, ಗೇಟಿಂದ ಆಚೆ ಮೈನ್ ರೋಡಲ್ಲಿ ನನ್ನ ತಳ್ಳಿ ಸ್ಯಾರಿ ಪಿನ್ನೆಲ್ಲ ಬಿಚ್ಚೋಯ್ತು. ಆ ಅವಮಾನದಿಂದ ಸ್ವಲ್ಪ ನೊಂದು ನಾನಿಲ್ಲಿ ಬಾಣಸವಾಡಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವತ್ತೇ ಕಂಪ್ಲೇಂಟ್ FIR ಹಾಕಿ ಕೊಟ್ಟರು. ಸಪೋರ್ಟ್ ಮಾಡಿದ್ರು ಚೆನ್ನಾಗಿ. ಇವಾಗ ಇನ್ನೂ ಅರೆಸ್ಟ್ ಆಗಿಲ್ಲ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ನಂಬಿಕೆ ಕೊಟ್ಟಿದ್ದಾರೆ. ಅವ್ರ ನಂಬಿಕೆಗೆ ನಾನು ನಂಬಿ ಇವತ್ತು ಇಲ್ಲಿ ಬಂದು ಈ ಥರ ನಾನು ಕೇಳಿಕೊಂಡು ಹೋಯ್ತಾ ಇದ್ದೀನಿ. ಇನ್ನೊಂದು 2 ದಿವಸ ಸಿಕ್ಬಿಡ್ತಾರೆ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಂಬ್ತೀನಿ ಅವ್ರ ಭಾವನೆ, ಅವ್ರ ಮಾತನ್ನ. ನ್ಯಾಯ ಸಿಕ್ಕಿದೆ ನನಗೆ ಅಂತ ಅನಿಸುತ್ತೆ ಅವ್ರು ಇವತ್ತು ಹೇಳಿರೋ ಮಾತಿಂದ. ಅರೆಸ್ಟ್ ಆಗಿ ಅವ್ರೇನನ್ನ ಕರ್ಕೊಬಂದು ನಮ್ಮ ಮುಂದೆ ನಿಲ್ಸಿದ್ರೆ ನನಗೆ ನಂಬಿಕೆ ಬರುತ್ತೆ. ಆದರೂ ಇವತ್ತು ನಂಬ್ಕೊಂಡು ಹೋಯ್ತಾ ಇದ್ದೀನಿ ನಾನು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.